ಏನೇ ಹಾಡಹಗಲಲ್ಲಿ ಈ ಪರಿಯ ಹುಚ್ಚಾಟ, ಮದುವೆ ಮಂಟಪದೊಳೆ ಗಂಡನನ್ನೇ ನುಂಗಿ ನೀರು ಕುಡಿದ ಹೆಣ್ಣೆ, ನಿನ್ನ ಕೆಟ್ಟ ಕಾಲ್ಗುಣದ ಕತ್ತಲೆ ಕೆಡವದಿರು ನನ್ನ ಮನೆಯ ಹೊಸ್ತಿಲದೊಳೆ.
ಬಡ ನೇಕಾರರ ಮನೆಯಲ್ಲಿ ಹುಟ್ಟಿ ಸಂಘರ್ಷದ ಜೀವನ ನಡೆಸುತ್ತಾ ರಂಗಭೂಮಿ ಕಲಾವಿದರಾಗಿ, ನೇಕಾರಪರ ಹೋರಾಟಗಾರರಾಗಿ, ಪತ್ರಕರ್ತರಾಗಿ ಗುರುತಿಸಿಕೊಂಡಿರುವ ಗುಳೇದಗುಡ್ಡದ ಪ್ರಕಾಶ್ ಗಾಯದ್ ಅವರದು ಹೋರಾಟದ ಬದುಕು. ಹೋರಾಟದಿಂದಲೇ ಬದುಕು ಕಟ್ಟಿಕೊಂಡಿರುವ ಪ್ರಕಾಶ್ ಗಾಯದ್ ಅವರ ಹೋರಾಟದ ಬದುಕನ್ನು ಅವರಿಂದಲೇ ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಪ್ರಕಾಶ್ ತಿಪ್ಪಣ್ಣ ಗಾಯದ. ನಾನು ಗುಳೇದಗುಡ್ಡದಲ್ಲಿ ವಾಸಿಯಾಗಿದ್ದೇನೆ. ಹಳ್ಳಿಯಿಂದ ದಿಲ್ಲಿವರೆಗೂ ಹೋರಾಟ ಮಾಡ್ಕೊತ ಬಂದು ಇದುವರೆಗೂ ಸಹಿತವೇ ಜನಪರವಾಗಿ ಹೋರಾಟ ಮಾಡ್ತಾಯಿದ್ದೇನೆ. ನಾನು ನೇಕಾರ ವೃತ್ತಿಯಲ್ಲಿ ನೇಕಾರ ಮನೆತನದಲ್ಲೇ ಜನಿಸಿದವನು. 1962ರಲ್ಲಿ ನನ್ನ ಜನನಾಗಿದೆ. ಬಡತನದಲ್ಲಿ ವಿದ್ಯಾಭ್ಯಾಸ ಕುಂಠಿತವಾಯಿತು. ಬಡತನದಲ್ಲಿ ಬೇಗೆಯಲ್ಲಿ ಬೇಯುತ್ತಿರುವ ನೇಕಾರರನ್ನು ನೋಡಿ ಮತ್ತು ಅದೇ ಕುಟುಂಬದಲ್ಲಿ ಜನಿಸಿದ ನಾನು ನೇಕಾರರ ಬಗ್ಗೆ ಏನಾದರೂ ಮಾಡಬೇಕಂತ ಹೇಳಿಕೊಂಡು ನಾನು ಹ್ಯಾಂಡ್ಲೂಮ್ ಆ್ಯಂಡ್ ಪವರ್ಲೂಮ್ ಬಡಕುಲ್ ನೇಕಾರ ಸಹಕಾರ ಸಂಘದ ಅಲ್ಲಿ ನಾನು ಪದಾಧಿಕಾರಿಯಾಗಿ ಸೇರಿಕೊಂಡೆ. ಅಲ್ಲಿಂದ ನಾನು ಸಮನ್ವಯ ಸಮಿತಿ ಅಂದರೆ ಕರ್ನಾಟಕ ರಾಜ್ಯ ಕೈಮಗ್ಗ ನೇಕಾರ ಕಾರ್ಮಿಕರ ಸಮನ್ವಯ ಸಮಿತಿಯ ಪದಾಧಿಕಾರಿಗಳಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ 9/9/1989ರಲ್ಲಿ ನಾನು ದೆಹಲಿ ಚಲೋ ನೇಕಾರದು ಮಾಡಿದ್ದೆ. ಅಲ್ಲಿಂದ ಹಲವಾರು ಸಾರಿ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿ ನೇಕಾರರ ಬಗ್ಗೆ ಹೋರಾಟ ಮಾಡ್ಕೊತ ಬಂದು ಹಾಗೂ ಸ್ಥಳೀಯಲ್ಲಿ ನೇಕಾರರ ಬಗ್ಗೆ ಹೋರಾಟ ಮಾಡ್ಕೊತ ಬಂದಂಥ ನಾನು ಸುಮಾರು 9 ವಯಸ್ಸಿನಲ್ಲಿದ್ದಾಗ PB ತುತ್ತೂರಿಗೆಯವರು ನಮ್ಮ ಸಂಬಂಧಿಕರಾಗಬೇಕು, ನಮ್ಮ ಚಿಕ್ಕಪ್ಪ ಆಗಬೇಕು. ಅವರು ಸಂಪತ್ತಿಗೆ ಸವಾಲು ನಾಟಕವನ್ನು ಪ್ರಪ್ರಥಮವಾಗಿ ಇಳಕಲ್ಲದಲ್ಲಿ ಪ್ರಯೋಗ ಮಾಡಿದರು. ಆಗ ನಮ್ಮ ತಂದೆಯವರು ನಮ್ಮ ಸಹ ಕುಟುಂಬದವ್ರನ್ನ ಅಲ್ಲಿಗೆ ಆಹ್ವಾನ ಮಾಡಿದ್ದರು. ಆ ಆಹ್ವಾನದ ಮೇರೆಗೆ ನಾನು ಅಲ್ಲಿ ನಾಟಕ ನೋಡೋಕ್ಕೆ ಹೋದತ್ನಾಗ ಆ ನಾಟಕದ ಸಂದರ್ಭಗಳನ್ನು ಹಾಗೂ ಮೇನಾಗಿ ಭದ್ರಿ ಪಾಠಗಳನ್ನು ಮನ ಮೆಚ್ಚಿಕೊಂಡು ನಾನು ಒಬ್ಬ ಕಲಾವಿದನಾಗಬೇಕಂತಂದು ನನ್ನ ಮನಸ್ಸಿನಲ್ಲಿ ಬಂದಿತು. ಆಗ ನಾನು ಆ ರಂಗಭೂಮಿಯಲ್ಲಿ ಇರ್ತಕ್ಕಂಥ ರಂಗಗೀತೆಗಳನ್ನು ನಾನೇ ಹಾಡಲು ಪ್ರಾರಂಭ ಮಾಡಿದೆ. ಆಗ ನಮ್ಮ ತಂದೆಯವರು ನಮ್ಮ PB ದುತ್ತರಿಗೆಯವರು ಚಿಕ್ಕಪ್ಪನ ಕಡೆ ಹೋಗಿ ಅವನು ಭಾಳ ಚೆಂದ ಹಾಡ್ತಾನೆ ಹಾಗೆ ಹೀಗೆ ಅಂತಂದು ನನ್ನ ಬಗ್ಗೆ ಹೇಳಿದರು. ಅವ್ರು ಹೇಳಿದರು, ಇವರೊಬ್ಬ ಒಳ್ಳೆಯ ಕಲಾವಿದನೂ ಅಕ್ಕನ, ಏನು ಚಿಂತೆ ಮಾಡಬೇಡ ಅಂತ ಹೇಳಿದರು. ಅಲ್ಲಿಂದ ಹಿಡಿದುಕೊಂಡು ನಾನು 1972ರಲ್ಲಿ ಗುಳೆಗುಡ್ಡಕ್ಕೆ ಬಂದಾಗ ಇಲ್ಲಿಯ ನೇಕಾರ ಪರಿಸ್ಥಿತಿಗೆ ಅನುಗುಣವಾಗಿ ನೋಡಿಕೊಂಡು ಹಾಗೆ ನೇಕಾರಿಕೆ ವೃತ್ತಿ ಮಾಡುತ್ತಾ ನಾನಿಲ್ಲಿ ಪ್ರೇಮಕಲಾ ನಾಟ್ಯ ಸಂಘದಲ್ಲಿ ನಾನು ಪ್ರಥಮ ಬಾರಿಗೆ ಸ್ತ್ರೀ ಪಾತ್ರ ಮಾಡಿದೆ. ಎಲ್ಲರೂ ಅಚ್ಚುಮೆಚ್ಚಾಗಿ ಒಳ್ಳೆಯ ಪಾತ್ರಧಾರಿ ಅಂತ ನನಗೆ ಕೊಟ್ಟರು. ಅಲ್ಲಿಂದ ನನ್ನ ಬದುಕು ಕಲಾವಿದನಾಗಿ ಅಮೇಚೂರ್ ಕಂಪ್ನಿಯಲ್ಲಿ ಮಾಡ್ತಾ ಬಂದೆ. ನೀನು ಸ್ತ್ರೀ ಪಾತ್ರ ಮಾಡಿದ್ರಪ್ಪ ಅಂದ್ರೆ ಒಳ್ಳೆಯ ರೀತಿಯಿಂದ ಆಗುತ್ತೆ, ನೀ ಸ್ತ್ರೀ ಪಾತ್ರ ಮಾಡು ಅಂತಂದು ನನಗೆ ಹಲವಾರು ಕಲಾವಿದರು ಬಂದುಕೊಂಡು ಪ್ರೋತ್ಸಾಹ ಕೊಟ್ಟಕ್ಕೋಸ್ಕರ ನಾನು ಸ್ತ್ರೀ ಪಾತ್ರ ಮಾಡಿದೆ. ಸುಮಾರು ನಾನು 20ರಿಂದ 30 ನಾಟಕಗಳಲ್ಲಿ ನಾನು ಪಾತ್ರ ಮಾಡಿರ್ಬೋದು. ಪ್ರಥಮವಾಗಿ ಹೊಸತಾಳಿ ನಾಟಕದಲ್ಲಿ ಅದು ರಚನೆ ಮಾಡಿದ್ದು ಲಾಡ್ಜಿ ನಾಯಕರ್ ಅಂಥೇಳಿ ಕೈಬರ. ಅದರಲ್ಲಿ ನಾನು ಗಿರಿಜಾ ಪಾತ್ರ ಮಾಡಿಕೊಂಡು ಯಶಸ್ವಿಯಾಗಿ ಕಂಡೆ. ಅದರ ನಂತರ ಅದೇ ರೀತಿಯಾಗಿ ಹೂವಿನ ಅಂಗಡಿಯಲ್ಲಿ ಸಹಿತವಾಗಿ ಕಿನ್ನರಿ ಪಾತ್ರ ಮಾಡಿದ್ದೆ. ಹಾಗೆ ಸಂಗಮದಲ್ಲಿ ನಾನು ತಂದೆ ಪಾತ್ರ ಮಾಡಿದ್ದೆ. ಸರ್ವಮಂಗಳ ನಾಟಕದಲ್ಲಿ ನಾನು ರುದ್ರಪ್ಪ ನಾಯಕ ಪಾತ್ರ ಮಾಡಿದೆ. ಹಾಗೂ ವೀಣಾ ನಾಟಕದಲ್ಲಿ ಕಂದಗಲ್ ಹನುಮಂತರಾಯರ ರಚಿಸಿದಂಥ ವೀಣಾ ನಾಟಕದಲ್ಲಿ ನಾನು ಮಧುಮತಿ ಪಾತ್ರ ಮಾಡಿ ಅತ್ಯುತ್ತಮ ಸ್ತ್ರೀ ಪಾತ್ರಧಾರಿ ಅಂತ ತಿಳ್ಕೊಂಡು ನನಗೆ ಅವಾರ್ಡ್ ಸಿಕ್ಕಿದ್ದು. ಅದೇ ರೀತಿಯಾಗಿ ಹಲವಾರು ನಾಟಕಗಳಲ್ಲಿ ಅಂದರೆ ಐತಿಹಾಸಿಕ ಬಂತು, ಪೌರಾಣಿಕ ಬಂತು, ಅಂತರೂ ಸಾಮಾಜಿಕ ಬಂತು, ಎಲ್ಲ ಪಾತ್ರದಲ್ಲಿ ಸ್ತ್ರೀ ಪಾತ್ರ ಮತ್ತು ಪುರುಷ ಪಾತ್ರ ಎರಡೂ ಕೂಡ ನಾನು ಮಾಡ್ಕೊತ ಬಂದಿದ್ದೇನೆ. ಹೊಸಲೆ ನಾಟಕದಲ್ಲಿ ಕೆ.ಎನ್. ಯರಗ ಅವರು ರಚಿಸತಕ್ಕಂಥ ಕೆಂಪು ದೀಪದ ಹುಳಗಳು ಹಾಗೂ ಕಣಿವೆಯವರು ರಚಿಸಿದಂಥ ದೇವರ ಹೆಸರಲ್ಲಿ ಪ್ರಮಾಣ ಮಾಡಿ ಈ ನಾಟಕದಲ್ಲಿ ಒಂದು ಗಿರಿಧರ ಪಾತ್ರ ಮಾಡಿದ್ದೆ, ಒಂದು ನಾನು ಸಾರಥಿ ಪಾತ್ರ ಮಾಡಿದ್ದೆ. ಸುಮಾರು ವರ್ಷಗಳಿಂದ ನೇಕಾರ ವೃತ್ತಿಯಲ್ಲಿ ತೊಡಗಿ ನೇಕಾರರ ಜೀವನದ ಬಗ್ಗೆ ನಾನು ಹೋರಾಟ ಮಾಡಬೇಕಂತ ಹೇಳಿಕೊಂಡು ನಾನು ಹೋರಾಟಕ್ಕೆ ಇಳಿದೊತ್ನಾಗ ಸುಮಾರು 15 ವರ್ಷಗಳ ಕಾಲ ನಾನು ಹಿಂತಿರುಗಿದ್ದೆ ನೋಡಿಲ್ಲ. ನೇಕಾರರ ಬೇಡಿಕೆಗಳನ್ನು, ನೇಕಾರರ ಸಮಸ್ಯೆಗಳನ್ನು ತೆಗೆದುಕೊಂಡು ನಾನು ಬೆಂಗಳೂರಿಗೆ ಮತ್ತು ದಿಲ್ಲಿಗೆ ನಾನು ಹೋರಾಟ ಮಾಡುತ್ತಾ ಅವರಿಗೆ ಗಮನಕ್ಕೆ ಸೆಳ್ತಾ ಬಂದೆ. ಅದೇ ರೀತಿ ಮಾಡ್ಕೊತ ಬಂದತ್ನಲ್ಲಿ ನನಗೆ ಒಂದು ಮಾಧ್ಯಮದೊಳಗೂ ನಾನು ಕೆಲಸ ಮಾಡಬೇಕು ಅನ್ನೋವಂಥದ್ದನ್ನು ನನಗೆ ಅಪೇಕ್ಷೆ ಬಂದತ್ನಾಗ ನನ್ನ ಸ್ನೇಹಿತರಾದಂಥವರು ಅಶೋಕ ತೋಟದಂಥ ಹೇಳಿ, ನೀವು ಯಾಕೆ ಲೇಖನ ಬರೀಬಾರ್ದು ಅಂತ ಹೇಳ್ಕೊಂಡು ಅವ್ರು ಹೇಳಿದರು. ಆನಂತರ ಆ ಮುಂಚಿತವಾಗಿ ಒಂದು ಜಗದ್ಗುರುಗಳಾದಂಥ ದಯಾನಂದ ಪುರುಸ್ವಾಮಿಗಳು, ನೀನು ಉತ್ತರ ಕರ್ನಾಟಕದ ಹೇಮತುಂಗದ ಪತ್ರಿಕೆಯ ಪ್ರತಿನಿಧಿಯಾಗಿ ನೀನು ಅಲ್ಲಿ ಕೆಲಸ ಮಾಡಲೇಬೇಕಂತ ಹೇಳ್ಕೊಂಡು ನನ್ನ ಕಟ್ಟಪ್ಪಣೆ ಮಾಡಿದ್ದ. ನಾನು ಆ ನಂತರ ನಾನು ಸಕ್ರಿಯಾಗಿ ಮಾಧ್ಯಮದಲ್ಲಿ ಭಾಗವಹಿಸಿದೆ. ನಾನು ಹೇಮತುಂಗದೊಳಗೂ ಕೆಲಸ ಮಾಡಿದೆ, ಆನಂತರ ಕನ್ನಡ ಸಿರಿಯಲ್ಲಿ ಕೆಲಸ ಮಾಡಿದೆ, ಆನಂತರ ಸುದ್ದಿಸಾಗರ ಪತ್ರಿಕೆಯಲ್ಲಿ ನಾನು ಇದನ್ನು ಮಾಡಿದೆ. ಆನಂತರ ನನ್ನದೇ ಸ್ವಂತ ಆದಂಥ ಕ್ರಾಂತಿಕಾಳಿ ಪತ್ರಿಕೆಯನ್ನು ನಾನು ಈಗ ಸ್ವಂತ ಮಾಡಿ ನಡೆಸ್ತಾ ಇದ್ದೇನೆ. 2015ರಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ನನಗೆ ಸರ್ಕಾರದಿಂದ ಅವಾರ್ಡಾಯಿತು. ಕಂದಗಲ ಹನುಮಂತರಾಯರ ಜನ್ಮ ಶತಮಾನೋತ್ಸವ ಅಂಗವಾಗಿ ವೀಣಾ ನಾಟಕದಲ್ಲಿ ಅತ್ಯುತ್ತಮ ಸ್ತ್ರೀ ಪಾತ್ರಧಾರಿ ಅಂತ ಅಲ್ಲಿ ಅವಾರ್ಡ್ಗಳಾಯಿತು. ಹೀಗೆ ಹಲವಾರು ರೀತಿಗಳು ನನಗೆ ಅವಾರ್ಡ್ ಕೊಟ್ಟಿದ್ದಾರೆ. ಆದರೆ ಅದಾಗಲೇ ನಾನು ಬರಲೇಬೇಕು ಅಂತ ಅನ್ನೋಂಥದ್ದು ಉದ್ದೇಶದಿಂದ ಇದ್ದೆ ಹೊರತಾಗಿ ನನಗೆ ಪ್ರಶಸ್ತಿ ಕೊಟ್ರಿ, ನನಗೆ ಆ ಕೊಟ್ರಿ ಹೀಗೆ ಕೊಟ್ರಿ ಅಂತಂದು ನಾನು ಬೆನ್ನ ಹತ್ತವ ಅಲ್ಲ. ನಾಟಕ ಅಂದರೆ ಜೀವನದಲ್ಲಿ ನಡೀತಕ್ಕಂಥ ಒಳಿತು ಕೆಡುಕುಗಳನ್ನು ಜನರುಗಳಿಗೆ ತೋರಿಸಿ ಕೆಡುಕುಗಳನ್ನು ಮಾಡಬಾರ್ದು, ಒಳ್ಳೆಯ ರೀತಿಯಿಂದ ನಡ್ಕೊಂಡು ಹೋಗ್ಬೇಕು, ಸಮಾಜ ಸುಧಾರಿಸ್ಬೇಕಂತ ಹೇಳ್ಕೊಂಡು ಹಲವಾರು ಕವಿಗಳು ಸಾಹಿತ್ಯ ರೂಪದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಂದಗಲ್ ಹನುಮಂತರಾಯರು ಸಹಿತವೇ ಐತಿಹಾಸಿಕ ಮತ್ತು ಸಾಮಾಜಿಕ ಎಲ್ಲ ಥರಗಳನ್ನು ಕೊಟ್ಟಿದ್ದಾರೆ. ಮೊದಲಿನ ಕವಿಗಳಿಗೆ ಈಗಿನ ಕವಿಗಳಿಗೆ ಬಹಳ ವ್ಯತ್ಯಾಸಗಳಿದೆ. ಈಗ ಕವಿಗಳು ಹೆಂಗದಾರಪ್ಪ ಅಂತಂದ್ರೆ ಆಡಿಕೆ ಭಾಷೆ ಒಳಗೆ ಬರಿತಾ ಇದ್ದಾರೆ. ಆಡಿಕೆ ಭಾಷೆದೊಳಗಪ್ಪ ಅಂತಂದ್ರೆ ಏನೇ ಇದ್ದರೂ ಸಹಿತವಾಗಿ ಡಬಲ್ ಮೀನಿಂಗು, ಆನಂತರ ಸೊಂಟದಲ್ಲಿ ಕೆಳಗೆ ಮಾತಾಡೋದು, ಹೀಗೆ ಈಗಿನ ಸಾಹಿತ್ಯಗಳಿಗೆ ಮೊದಲಿನ ಸಾಹಿತ್ಯಗಳಿಗೆ ಅಜಗಜಾಂತರ ಫರಕದ. ಕಂದಗಲ ಹನುಮಂತರಾಯರು ರಚಿಸಿದ ವೀಣಾ ನಾಟಕದ ಮಧುಮತಿಯ ಪಾತ್ರದ ಒಂದು ಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಏನೇ ಹಾಡಗಲಿ ಈ ಪರಿಯ ಹುಚ್ಚಾಟ, ಮದುವೆ ಮಂಟಪದೊಳೆ ಗಂಡನನ್ನೇ ನುಂಗಿ ನೀರು ಕುಡಿದ ಹೆಣ್ಣೆ, ನಿನ್ನ ಕೆಟ್ಟ ಕಾಲ್ಗುಣದ ಕತ್ತಲೆ ಕೆಡವದಿರು ನನ್ನ ಮನೆಯ ಹೊಸ್ತಲದೊಳಗೆ. ಸರ್ವಮಂಗಳ ನಾಟಕದ ರುದ್ರಪ್ಪ ನಾಯಕನ ಪಾತ್ರದ ಒಂದು ನೆನಪುಗಳನ್ನು ತುಡುಕು ಹೇಳ್ತಾ ಇದ್ದೇನೆ. ದೊರೆಗಳ ಸನ್ನಿಧಾನದಲ್ಲಿ ಈ ರುದ್ರಪ್ಪ ಪ್ರಣಾಮಗಳು. ತಾವು ಕರೆಯುತ್ತಾರೆಂದು ಹೌದು ದೊರೆ. ಅಂತೆಯೇ ಊಟಕ್ಕೆ ಕುಳಿತವನು ಅರ್ಧಕ್ಕೆ ಎದ್ದು ಬಂದೆ. ಏನೆಂದರೆ ಪ್ರಭು, ವರ್ತಕ ಕಲ್ಯಾಣಪ್ಪರವರ ಮಗಳ ಮಹಾದೇವಿ ನಿಮಗೆ ಒಲಿಯಲಿಲ್ಲವೇ? ಈಗ ಅವಳೆಲ್ಲಿ ದೊರೆಗಳೇ? ಮಹಾದೇವಮ್ಮ, ಪ್ರಭುಗಳು ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯವಲ್ಲ.
ಅವರು ಹೇಳಿದಂತೆ ನಡೆದುಕೊಂಡರೆ ನಿನ್ನ ಜೀವನ ಪಾವನ. ದಯಮಾಡಿ ಅವರ ಮಾತು ತಿರಸ್ಕಾರ ಮಾಡಬೇಡ. ಕಲಾವಿದನಾಗಿ, ಪತ್ರಕರ್ತನಾಗಿ, ಒಬ್ಬ ನೇಕಾರನಾಗಿ ಹೆಚ್ಚಾಗಿ ನಾನು ಈಗ ಹಲವಾರು ರೀತಿಯಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ.
ರಂಗಭೂಮಿ ಕಲಾವಿದರಾಗಿ, ಪತ್ರಕರ್ತರಾಗಿ, ನೇಕಾರ ಪರ ಹೋರಾಟಗಾರರಾಗಿ ಪ್ರಕಾಶ್ ಗಾಯದ್ ಅವರು ತಮ್ಮ ಬದುಕಿನ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.